ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಇವತ್ತು ನಾನು ಸೂಪರಾಗಿರುವ ಸಿಂಪಲಾಗಿರುವ ಒಂದು ಬಾಸ್ಮತಿ ರೈಸ್ ಬಿರಿಯಾನಿ ಮಾಡಿದ್ದೀನಿ. ಚಿಕನ್ ಬಿರಿಯಾನಿ ತುಂಬ ಚೆನ್ನಾಗಿ ಬಂದಿದೆ. ನಾವು ಸ್ವಲ್ಪ ದೊಡ್ಡ ಪೀಸಲ್ಲೇ ಇವತ್ತು ಚಿಕನ್ ಬಿರಿಯಾನಿ ಮಾಡಿರೋದು, ಟೆಂಡರ್ ಚಿಕನ್ ಬಿರಿಯಾನಿ. ಅದು ಹೇಗೆ ಬಂತಂದರೆ ಒಳ್ಳೆಯ ಬಿರಿಯಾನಿ ಗರಿ ಗರಿಯಾಗಿ ಘಮ ಘಮ ಅಂತ ಬಂತು. ಇಲ್ಲಿ ನಾನು ಬಾಸ್ಮತಿ ರೈಸ್ ತಗೊಂಡಿದ್ದೇನೆ. ಅದರಲ್ಲಿ ಫೈನ್ ಬಾಸ್ಮತಿ ರೈಸ್, ನಾನು ದಾವತ್ ಬಾಸ್ಮತಿ ರೈಸ್ ತಗೊಂಡು ಒಂದು ಇಪ್ಪತ್ತು ನಿಮಿಷ ನೆನೆ ಹಾಕಿದೆ. ಇಪ್ಪತ್ತು ನಿಮಿಷ ಬೇಡ, ಒಂದು ಹತ್ತರಿಂದ ಹದಿನೈದು ನಿಮಿಷ ಸಾಕಾಗುತ್ತೆ. ಇಲ್ಲಿ ನಾನು ಸ್ವಲ್ಪ ಸನ್ಫ್ಲವರ್ ಎಣ್ಣೆ ತಗೊಂಡಿದ್ದೇನೆ. ಸನ್ಫ್ಲವರ್ ಎಣ್ಣೆಗೆ ಒಂಚೂರು ತುಪ್ಪ ಕೂಡ ಸೇರಿಸಿದ್ದೀನಿ. ಅದರಲ್ಲಿ ನಾವು ಬೇಕಾದ ಮಸಾಲೆ ಎಲ್ಲ ರುಬ್ತೀನಿ ನಾನೀಗ. ನಾನು ಇಲ್ಲಿ ನೋಡಿ ಬ್ಯಾಡಗಿ ಮೆಣಸು, ಧನಿಯಾ ಬೀಜ, ಹಸಿಮೆಣಸಿನಕಾಯಿ, ಆಮೇಲೆ ಸ್ವಲ್ಪ ಖಾರ ಖಾರವಾಗಿ ಸೂಪರಾಗಿರಲಿ ಅಂತ ಬಿರಿಯಾನಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕಾಳು ಮೆಣಸು, ಆಮೇಲೆ ಬೆಳ್ಳುಳ್ಳಿ, ಶುಂಠಿ ಎಲ್ಲ ನಮ್ಮದು ನ್ಯಾಚುರಲಾಗಿ ಏನು ಬೇಕು ಅದನ್ನೇ ತಗೊಂಡಿದ್ದೀನಿ. ನಾನು ಯಾವುದು ಪುಡಿ ಬಳಸೋದಿಲ್ಲ. ಬೇಕಂದರೆ ಕೊನೆಗೆ ಚಿಟಿಕೆ ಚಿಟಿಕೆ ಪುಡಿ ಹಾಕ್ತೀನಿ, ಬಿಟ್ಟರೆ ಇದನ್ನು ನಿಧಾನಗತಿಯಲ್ಲಿ ಈಗ ಹುರಿತಾ ಇದ್ದೀನಿ. ಅಲ್ಲಿ ಆ ಕಡೆ ಹುರಿದಾಯಿತು. ಇಲ್ಲಿ ನಾನು ಅನ್ನನ ಸೆಪ್ರೇಟಾಗಿ ಫಿಫ್ಟಿ ಪರ್ಸೆಂಟ್ ಬೇಯಿಸ್ತಾ ಇದ್ದೀನಿ. ಇಲ್ಲಿ ನಾನು ತುಪ್ಪ ತಗೊಂಡಿದ್ದೇನೆ. ತುಪ್ಪಕ್ಕೆ ಬಿಸಿ ಆದಮೇಲೆ ಒಂದೆರಡು ಹಸಿಮೆಣಸಿನಕಾಯಿ, ಒಂದು ದೊಡ್ಡ ಎರಡು ಈರುಳ್ಳಿ, ಬಿರಿಯಾನಿ ಎಲೆ, ಆಮೇಲೆ ಒಂದು ಅರ್ಧ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಚಕ್ಕೆ, ಲವಂಗ, ನಾವೇನೇನು ಹಾಕ್ತೀವಿ ನೋಡಿ ಅದನ್ನೆಲ್ಲ ಹಾಕಿದ್ದೆ ಬಿರಿಯಾನಿಗೆ. ಎಲ್ಲ ಒಂಚೂರು ಚೂರು ಹಾಕಬೇಕು, ಜಾಸ್ತಿ ಹಾಕಬಾರ್ದು. ಇಲ್ಲಿ ನಾನೊಂದು ಚಿಕ್ಕ ಕಪ್ಪಲ್ಲಿ ಒಂದು ಕಪ್ಪು ಮೊಸರು ಕೂಡ ತಗೊಂಡಿದ್ದೇನೆ. ಈ ಕಡೆ ನಾನು ಅಲ್ಲಿ ಅನ್ನ ಎಲ್ಲ ಹಾಕಿದ ಮೇಲೆ, ಅಕ್ಕಿ ಎಲ್ಲ ಹಾಕಿದ ಮೇಲೆ ಈ ಕಡೆ ಚಿಕನ್ನ ಕೂಡ ನಾನು ಸೆಪ್ರೇಟಾಗಿ ಬೇಯಿಸ್ತೀನಿ. ನಾನು ಇಲ್ಲಿ ಇವತ್ತು ಟಿಕಾ ಪೀಸ್ ತಗೊಂಡಿದ್ದೀನಿ, ಸ್ವಲ್ಪ ದೊಡ್ಡದಾಗಿಯೇ ಬರೋದು. ಇವಾಗ ನೋಡಿ ಚಿಕನ್ ಸ್ವಲ್ಪ ಅಕ್ಕಿನ ಚಿಕನ್ ನಾನು ಒಂದೇ ವಿಸಿಲಷ್ಟು ಒಂದು ಸೆಕೆ ಬರಿಸಿ ಆಮೇಲೆ ಈ ಕಡೆ ಕುಕ್ಕರ್ಗೆ ಹಾಕಿದೆ. ಈಗ ಕುಕ್ಕರಲ್ಲಿ ಚೆನ್ನಾಗಿ ಬೇಯಬೇಕು. ಅಲ್ಲಿ ಸ್ವಲ್ಪ ನಾನು ಎಣ್ಣೆಯಲ್ಲಿ ಮಾತ್ರ ಬಿಸಿ ಮಾಡಿದ್ದೀನಿ. ಇವಾಗ ನೋಡಿ ಕುಕ್ಕರಲ್ಲಿ ನಮ್ಮ ಚಿಕನ್ ಬೇಯಬೇಕು. ಚಿಕನ್ ಬೇಯುವಾಗ ಬೇಯ್ತಾ ಇರುವಾಗ ನಾವು ಅದು ಪೇಸ್ಟ್ ಮಾಡಿದ್ದೀವಲ್ವ, ಅದನ್ನು ಹಾಕಬೇಕು. ನಾವು ಎಷ್ಟು ಖಾರ ಬೇಕು ಅಷ್ಟೇ ಪೇಸ್ಟ್ನ ನಾವು ಹಾಕಬೇಕಿಲ್ಲಿ. ನಮಗೆ ಇವಾಗ ನೋಡಿ ಯಾವ ಥರ ಬಿರಿಯಾನಿ ಬೇಕಂದ್ರೂ ಮಾಡ್ಬೋದು, ಗ್ರೀನ್ ಮಾಡ್ಬೋದು, ಆಮೇಲೆ ಒಂದು ಬ್ರೌನ್ ಕಲರ್ ಕೂಡ ಮಾಡ್ಬೋದು. ನಾವು ಏನು ಹೇಳೋದು, ಚಿಕನ್ ಮಸಾಲೆ, ಬಿರಿಯಾನಿ ಮಸಾಲೆ ಎಲ್ಲ ಹಾಕಿದರೆ ಕಲರೇ ಬೇರೆ ಆಗಿರುತ್ತೆ. ನಾನಿಲ್ಲಿ ನ್ಯಾಚುರಲಾಗಿ ಮಾಡ್ತಾಯಿದ್ದೀನಿ. ನಾವು ಏನೇನೋ ಹುರಿದಿದ್ದೀವಿ ಹೇಳಿ, ಅದನ್ನೇ ನಾನು ಇವತ್ತು ಬಿರಿಯಾನಿಗೆ ಸೇರಿಸ್ತಾ ಇದ್ದೀನಿ. ಹೀಗೆ ನಾವು ಫಸ್ಟ್ ಚಿಕನ್ ಆ ಕಡೆ ಅಕ್ಕಿ ಸ್ವಲ್ಪ ಬಿಸಿಯಾದ ಕೂಡಲೇ ಈ ಕಡೆ ಚಿಕನ್ನ ಕೂಡ ಚಿಕನ್ ಸ್ವಲ್ಪ ಬಿಸಿ ಮಾಡಿದೆ, ಅಕ್ಕಿನ ಕೂಡ ಸ್ವಲ್ಪ ಸ್ವಲ್ಪನೇ ಬಿಸಿ ಮಾಡಿದೆ. ಆಮೇಲೆ ಈ ಥರ ಚೆನ್ನಾಗಿ ನಾವು ನೋಡಿ ಈ ಮಸಾಲೆ ವಾಸನೆ ಹೋಗುವ ತನಕ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಅದಕ್ಕೆ ಬೇಕಾದ ಅಳತೆಗೆ ನೀರು ಹಾಕಬೇಕು. ಇದು ಕುದಿ ಬರಿ ಬರುವಾಗ ನಾವು ನೆನೆ ಹಾಕಿ ನಾವು ಬಿಸಿ ಮಾಡಿದ ಅಕ್ಕಿ ಇದೆ ಅಲ್ವಾ, ಅದನ್ನು ಹಾಕಬೇಕು. ಇವಾಗ ನಾನು ಇದಕ್ಕೆ ಪುದೀನ, ಕೊತ್ತಂಬರಿ ಸೊಪ್ಪು, ಆಮೇಲೆ ನಾವು ರುಬ್ಬಿದ ಮಸಾಲೆ ಎಲ್ಲ ಹಾಕಿದ ಮೇಲೆ ನಾವೀಗ ಅಕ್ಕಿ ಹಾಕಬೇಕು. ನೋಡಿ, ಅಕ್ಕಿ ಹಾಕುವಾಗ ಅದು ಪಾತ್ರೆ ಸ್ವಲ್ಪ ಉಲ್ಟಾ ಬಂತು. ಅದು ಕೆಲವೊಂದು ಸಲ ನನಗೆ ಇದು ಎರಡು ಒಟ್ಟೊಟ್ಟಿಗೆ ಮಾಡಲಿಕ್ಕಾಗೋದಿಲ್ಲ. ಇವಾಗ ನೋಡಿ, ನಾವು ಫುಲ್ಲು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿದ್ದೇವೆ. ಇನ್ನೂ ಫುಲ್ ಅದನ್ನು ಇದು ಒಂದು ಕುದಿ ಬಂದಾಗ ನಾವು ಸಿಮ್ಮಲ್ಲಿಟ್ಟು ಬಿರಿಯಾನಿ ಮಾಡಬೇಕು. ನೋಡಿ, ಎಷ್ಟು ಸಿಂಪಲಾಗಿ, ಎಷ್ಟು ಬೇಗನೆ, ಎಷ್ಟು ಈಸಿಯಾಗಿ ಮಾಡಿದ್ದೀವಿ ಹೇಳಿ. ಅದು ಅಕ್ಕಿನೂ ಕೂಡ ದಾವತ್ ಅಕ್ಕಿ ತಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಮೂರು ಟೈಪ್ ಬರುತ್ತೆ ಅದರಲ್ಲಿ, ಆರೆಂಜ್, ಆಮೇಲೆ ಬ್ಲೂ ಕಲರ್, ಗ್ರೀನ್ ಕಲರ್, ಬಹಳ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಇದರಲ್ಲಿ ನಮ್ಮ ಅಕ್ಕಿ ಇವಾಗ ಬೇಯಬೇಕು. ಸರಿಯಾಗಿ ಅಳತೆ ಮಾಡಿ ನೀರು ಹಾಕಿದ್ದೇನೆ, ಉಪ್ಪು ಎಲ್ಲವೂ ಹಾಕಿದ್ದೀವಿ. ಬೇಕಂದರೆ ಕೊನೆಯಲ್ಲಿ ಗೋಡಂಬಿ ಇದೆಲ್ಲ ನಿಮಗೆ ಬೇಕಂದರೆ ಹಾಕ್ಬೋದು. ಈ ಥರ ಕುದಿ ಬಂದಮೇಲೆ ಆದಷ್ಟು ನಾವು ಫುಲ್ ಸಿಮ್ಮಲ್ಲಿ ಇಟ್ಬಿಟ್ಟು ಮುಚ್ಚಿಬಿಟ್ಟು ಬಿರಿಯಾನಿನ ಮಾಡಬೇಕು. ಆಗಲೇ ಚೆನ್ನಾಗಿ ಅದರ ಏನು ಹೊಗೆ ಎಲ್ಲ ಹೋಗದಿದ್ದರೆ ನಮಗೆ ಚೆನ್ನಾಗಿ ಘಮ ಘಮ ಅಂತ ಸ್ಮೆಲ್ ಬರುತ್ತೆ. ನೀವು ಎಲ್ಲೆಲ್ಲಿ ಕ್ಯೂ ನಿಲ್ತೀರಲ್ವ, ಈ ಥರ ಒಂದು ಬಿರಿಯಾನಿ ಮಾಡಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಪೀಸ್ ಕೂಡ ನಾನು ಸ್ವಲ್ಪ ದೊಡ್ಡದೇ ಮಾಡಿದೆ. ಎಲ್ಲರ ಮನೆಯಲ್ಲಿ ಹೀಗೆ ಮಾಡಿ ನೋಡಿ. ವೆರಿ ವೆರಿ ಸಿಂಪಲ್ ಬಿರಿಯಾನಿ. ನಿಮಗೆ ಬಿಸಿ ಬಿರಿಯಾನಿಗೆ ಮಸಾಲೆ ರುಬ್ಬಿ ಜಾಸ್ತಿ ಆದರೆ ಅದನ್ನು ಫ್ರಿಜ್ಜಲ್ಲಿ ಇಡಿ, ಎಷ್ಟು ಖಾರ ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ನಮಗೆ ನಮಗೆ ಎಷ್ಟು ಖಾರ ಬೇಕು ಅಂತ ಗೊತ್ತಾಗುತ್ತಲ್ವ. ಎಲ್ಲರೂ ಮನೆಯಲ್ಲಿ ಹೀಗೆ ಮಾಡಿ ನೋಡಬೇಕಾಯ್ತಾ. ಇದು ಸಾಧಾರಣ ಅಕ್ಕಿಯಲ್ಲಿ ಮಾಡ್ಬೋದು, ನಾವು ಅನ್ನದ ಅಕ್ಕಿಯಲ್ಲಿ ಮಾಡ್ಬೋದು, ಹೇಗೆ ಬೇಕಾದರೂ ಮಾಡ್ಬೋದು. ಈ ಬಿರಿಯಾನಿ ಅಕ್ಕಿಗೇ ಒಂದು ಬಿರಿಯಾನಿ ಸ್ಮೆಲ್ ಇರುತ್ತಲ್ವ, ಹಾಗಾಗಿ ಇನ್ನಷ್ಟು ಚೆನ್ನಾಗಿ ಬರುತ್ತೆ. ಅದರಲ್ಲೂ ದಾವತ್ತು ನಂಬರ್ ಒನ್ ಅಕ್ಕಿ ಅದು. ಅದು ಬಿಟ್ಟರೆ ಜೀರಾ ರೈಸಲ್ಲಿ ಕೂಡ ಮಾಡ್ಬೋದು. ಹಾಗೆ ನೀವೆಲ್ಲರೂ ನನ್ನ ಅಡುಗೆಯನ್ನು ನೋಡಿ ಮಾಡಬೇಕು. ಹಾಗೆ ನನ್ನ ಈ ಚಾನಲ್ಗೆ ಸಪೋರ್ಟ್ ಮಾಡಿ ಆಯಿತಾ. ನಾನು ಒಳ್ಳೊಳ್ಳೆ ಅಡುಗೆಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ನೀವು ನಾನು ಮಾಡಿದ ಅಡುಗೆಯನ್ನು ನೀವು ನೋಡಿ ಮಾಡಿದರೆ ನನಗೆ ಇನ್ನಷ್ಟು ಖುಷಿಯಾಗುತ್ತೆ. ಎಲ್ರಿಗೂ tata, bye, see you, take care.